ಎಲ್ಲರಿಗೂ ನಮಸ್ಕಾರ. ಇವತ್ತು ಆನೆಗುಂದಿ ವಾಲಿ ಗವಿ ನೋಡೋಣ ಬನ್ನಿ. ಆನೆಗುಂದಿ ಗವಿ ಮ್ಯಾಲಿದೆ, ಹೋಗೋಣ ಬನ್ನಿ. ಮೇಲೆಗಳೇ ಪ್ರಾಣಿ ಇರ್ತಾವೆ, ಹುಷಾರವಾಗಿ ಬನ್ನಿ. ನಾವು ಮೆಟ್ಟಿಲು ಹತ್ತ ಹೋಗುತ್ತಂತೆ ಸುಂದರ ನೋಟವು ಕಾಣುತ್ತದೆ. ಕೋಟೆ ಇದೆ ನೋಡಿ, ಒಳಗಡೆ ಹೋಗೋಣ. ಒಳಗಡೆ ಸುಂದರವಾದ ದೃಶ್ಯ ಇದೆ, ನೋಡೋಣ ಬನ್ನಿ. ನೋಡಿ, ಗಿಡಗಳು ಎಂದ ಅಂದ ಚಂದ ನಗುತ್ತಾ ಇದೆ. ಚಂದ ಕಾಣುತ್ತಿರೋ ದೃಶ್ಯ ಕಲ್ಲು ಬಂಡೆ ನೋಡಿ, ಕೆಳಗಿಂದ ಬಂದಿರೋ ದೃಶ್ಯ.
लावलं का नाही?
ಕಲ್ಲಿನ ಮನೆ ಕಟ್ಟಿದ್ದಾರೆ ನೋಡಿ.
कुणाचं आहे माहिती मी लावलं त्यावर.
ನೋಡಿ, ನಮ್ಮ ತಾತ ಬಂದಾನ, ಅಜ್ಜ ಅಜ್ಜ ಅಜ್ಜ. ವಾವ್, ಕೋಟೆ ಸುಂದರವಾಗಿದೆ. ಒಳಗಡೆ ಹೋಗೋಣ ಬನ್ನಿ. ನಮ್ಗೆ ಹೋಗುತ್ತಿದ್ದಂತೆ ಕಂಡಿದ ದೃಶ್ಯ ದೊಡ್ಡದಾದ ಕಲ್ಲು ಬಂಡಿದ ಕಟ್ಟಿದ ಕೋಟೆ. ರಾಜಗಳು ಕಾಲಿದ ಕಟ್ಟಿದ ಮನೆ ಇದು. ಸುಂದರವಾದ ದೃಶ್ಯ ನೋಡಲು ಕಣ್ಣು ಸಾಲದು. ಮಕ್ಕಳನ್ನು ನೀವು ಇಲ್ಲಿ ಕರ್ಕೊಂಡು ಬನ್ನಿ. ಇದು ದೇವರ ಕೋಟೆ. ನೀವು ಮಕ್ಕಳನ್ನು ಇಲ್ಲಿ ಕರ್ಕೊಂಡ್ ಬಂದ್ರೆ ನಿಮಗೆ ಏನ್ ಬೇಕು ಅದೆಲ್ಲ ಕೊಡುತ್ತೆ ದೇವ್ರು. ಇದು ನವದುರ್ಗ ವನ. ಇದು ನಿಮ್ಮ ಮಕ್ಕಳನ್ನು ಇಲ್ಲಿ ಕರ್ಕೊಂಡ್ ಬನ್ನಿ. ದೇವಸ್ಥಾನ ಇದು. ವಾಲಿ ಗುಹೆ ನೋಡಲು ಓಡೋಣ ಬನ್ನಿ. ಸಣ್ಣ ಸಣ್ಣಿಂದ ಮನೆ ಕಟ್ಟಿದ್ದಾರೆ ನೋಡಿ, ಸುಂದರವಾಗಿದ್ದಾವೆ. ಅದರಂಗೆ ಇದು ಇತಿಹಾಸವನ್ನು ಮಕ್ ನೀವು ತಿಳಿಸ್ಕೊಂಡು ಮಕ್ಕಳಿಗೆ ತಿಳಿಸಿ, ಅವನು ಒಳ್ಳೆ ಬುದ್ಧಿ ಒಳ್ಳೆ ಕಲಿತ. ಮಕ್ಕಳಾಗಿರಲ್ಲ, ಗಿಡಕ್ಕೆ ತೊಟ್ಲ ಕಟ್ತಾರಲ್ಲ, ಅದನ್ನು ನೋಡೋಣ ಬನ್ನಿ. ಇಲ್ಲಿ ಕಟ್ಟಿದ್ದಾರೆ ನೋಡಿ, ಇಲ್ಲೇ ಬಂದು ಇಲ್ಲೇ ಕಟ್ಟುತ್ತಾರೆ ನೆಳ್ಳಿಗೆ. ಈ ತರ ಕಟ್ಟಿದ್ದಾರೆ. ಮಕ್ಕಳಿಗಾಗುತ್ತೆ, ನಂಬಿಕೆ ಆಗುತ್ತೆ. ನಾ ಗಹ ನೋಡೋಣ ಬನ್ನಿ. ನನ್ನ ಶಿವಲಿಂಗ ಶುಕ್ರ ಗ್ರಹ. ಮುಂದೆ ನೋಡೋಣ ಬನ್ನಿ. ನವಗ್ರಹಗಳನ್ನು ಸುಂದರವಾಗಿ ಕೆತ್ತಿದ್ದಾರೆ. ಬನ್ನಿ ಮತ್ತೊಂದು ಗ್ರಹ ನೋಡೋಣ. ಬಂತು ಗೃಹಗಳ ಬಂತು ನೋಡಿ. ಇಲ್ಲಿ ಕೊಳೆ ಬಾವಿದೆ. ಹಾವು ಪ್ರಾಣಿ ಎಲ್ಲ ಇರ್ತವೆ. ಚೋಳು, ಇರಿಬೆ, ಮಿಣಚಿ, ಇಡಿ ಇಡುವೆ ಎಲ್ಲ ಇರ್ತವೆ ಇಲ್ಲಿ. ಇಲ್ಲಿ ದೋಣಿವೆ ಇದೆ. ಮತ್ತೆ ನಮ್ಮಪ್ಪ ನಮ್ಮ ಮಮ್ಮಿ ಇಲ್ಲಿ ಬಂದಿದ್ರು, ನಾನು ಬಂದೀನಿ ಇಲ್ಲಿ. ಇದು ಮಂಗಳ ಗ್ರಹ, ಚಂದ್ರ ಗ್ರಹ ಇದು. ನಿಮ್ಮನ್ನು ವಾಲಿ ಗುಹೆ ಕರ್ಕೊಂಡೋಗ್ತೀನಿ, ನೀವು ಹೆದರಬಾರದು. ಆಗ ಹಂಗಾದ್ರೆ ಕರ್ಕೊಂಡೋಗ್ತೀನಿ ನಾನು, ಇಲ್ಲಂದ್ರೆ ಕರ್ಕೊಂಡೋಗಲ್ಲ, ಹೆದರ್ಬೇಡ್ರಿ. ಕತ್ತಲಿದೆ, ಹೋಗೋಣ ಬನ್ನಿ. ಹೆದರ್ಕೊ ಬಾ. ನಾವು ಒಳಗಡೆ ಹೋಗುವಾಗ ತುಂಬ ಭಯ ಇತ್ತು. ನೀವು ನೀವು ಭಯ ಪಡಬೇಡಿ, ನನ್ನ ಜೊತೆ ಬನ್ನಿ. ಹೋದಂತೆಲ್ಲ ಬರೇ ಕತ್ತಲೇ ಕಾಣ್ತಾ ಇದೆ ನೋಡಿ. ಇದೇ ವಾಲಿ ಗುಹೆ.
ಹಬ್ಬ ಚಿರತೆ ಇದ್ರೆ ನನ್ನ ಕತೆ ಅಷ್ಟೇ. ಯಾವ ಪ್ರಾಣಿಯೂ ಇಲ್ಲ, ಭಯ ಒಂದೇ ಇದೆ. ಇದು ವಾಲಿ ಗುಹೆ. ಇಲ್ಲಿ ಆಂಜನೇಯ ರಾಮ ಮೂರ್ತಿ ಇದೆ, ನೋಡೋಣ ಬನ್ನಿ. ನೋಡಿ ದೇವರು ನಿಂತಿದ ದೃಶ್ಯ. ಕೈ ಮುಗಿರಿ, ನೀವು ಇಲ್ಲಿ ಬನ್ನಿ, ಭೇಟಿಯ ಕೊಡಿ. ಸುಂದರವಾದ ದೃಶ್ಯ. ಇಲ್ಲಿಂದ ಹೊರಗಡೆ ಹೋಗೋಣ ಬನ್ನಿ. ಇದೇ ನಮ್ಮ ಹೊರಗಡೆ ಹೋಗುವ ದಾರಿ. ಇಲ್ಲಿ ಗಣಪತಿ ದೇವಾಲಯ ಇದೆ, ನೋಡೋಣ ಬನ್ನಿ. ಅವರು ಅನ್ನು ನಮ್ಮನ್ನು ವಿಡಿಯೋ ಮಾಡಲು ಬಿಡಲಿಲ್ಲ. ಹಾಗಾಗಿ ಸ್ವಲ್ಪ ಮಾಡಿದ್ರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಪಟಾಕಿ ವಾಲಿ ಗುಹೆ ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.